ಒಂದು ಸ್ಟಾರ್ಟಿಂಗ್ ಒಂದು 40 ಸಾವಿರಲಿಂದ 1.5 ಲಕ್ಷ ಮುಟ್ಟ ಹಸುಗಳು ಸಿಗ್ತದೆ ಸರ್. ಎಲ್ಲ ಗಬ್ಬಿಂದು ಹಾಲು ಕರೆಯೋದು, ಕರ ಹಾಕಿ ಒಂದು 2-3 ದಿವಸ, ಕರ ಹಾಕಿ ಒಂದು 10 ದಿವಸ ಒಳಗಡೆ ಆ ಥರ ಬರ್ತದೆ. ಇದು ಒಂದು ದಿವಸಕ್ಕೆ ಒಂದು 30 ಲೀಟರ್ ಹಾಲು ಬರುತ್ತೆ ಸರ್. ಇಲ್ಲಿ ನೋಡಿ ಸರ್, ಕಿಚಡಿ ನೋಡಿ ಸರ್. ಇದು ಇನ್ನು ಲೂಸ್ ಇದೆ ಸರ್. ಇನ್ನು ಟೈಮ್ ಒಂದು 15 ದಿವಸ ಬರ್ತದೆ ಸರ್. ಇದು ಫಸ್ಟ್ನೇ ಸೂಲು. ಇದು ಬಾಟಮ್ ನೋಡಿ ಸರ್ ಹೆಂಗಾಯ್ತು. ಫಸ್ಟ್ನೇ ಸೂಲಲ್ಲಿ ಬಾಟಮ್ ನೋಡಿ ಸರ್ ಹೆಂಗಾಯ್ತು ಅಂತ.
ಫಸ್ಟು ಹಸು ಅಂದರೆ ನಾನು ಬರೀ 5 ಲೀಟ್ರ್ 10 ಲೀಟ್ರ್ ಕರೆಯೋ ಹಸು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು 20ರಿಂದ 50 ಲೀಟ್ರ್ ಗಂಟು ಹಸುಗಳಿವೆ ಅಂತ ಅಂದ್ಬಿಟ್ಟು.
ಎಲ್ಲ ಥರದ ಹಸು ಮತ್ತು ಎಮ್ಮೆಗಳು ಬಂದಿದೆ. ಅದು ನಮಗೆ ಬೇಕಾಗುವ ರೀತಿಯಲ್ಲಿ ಸಿಲೆಕ್ಟ್ ಮಾಡಿ ತೊಗೊಳ್ಬೋದು.
ಪಂಜಾಬ್ಗಿಂತ ಇಲ್ಲೇ ನಮಗೆ 200 ಕಿಲೋಮೀಟರ್ ಒಳ್ಳೆ ಸೆಲೆಕ್ಷನ್ ಸಿಗಬೇಕಾದ್ರೆ ಇಲ್ಲೇ ಬಂದರೆ ಉತ್ತಮ ಅಂತ ಹೇಳ್ತೀನಿ ಸರ್.
ಕೃಷಿ ಮಾರ್ಕೆಟಲ್ಲಿ ಸರ್ ನಮ್ಮದು ವಿಡಿಯೋ ಚಾನಲ್ ನೋಡಿ ತುಂಬ ಖುಷಿಯಾಗಿದ್ದಾರೆ ಸರ್.
ಸಾಕಷ್ಟು ಜನ ಕೇಳ್ತಾ ಇದ್ರು, ನಿಮ್ಮಲ್ಲಿ ಎಷ್ಟು ಬಜೆಟ್ ಇಂದ ಹಸುಗಳು ಶುರು ಆಗುತ್ತೆ ಅಂತ.
ಸರ್ ನಮ್ಮ ಹತ್ರ ಒಂದು ಸ್ಟಾರ್ಟಿಂಗ್ ಒಂದು 40 ಸಾವಿರಲಿಂದ 1.20, 1.30, 1.5 ಬ್ರೀಡ್ದಂಗೆ ರೇಟು ಡಿಪೆಂಡ್ ಆಗ್ತದೆ ಸರ್. 1.5 ಲಕ್ಷ ಮುಟ್ಟ ಹಸುಗಳು ಸಿಗ್ತದೆ ಸರ್. ಇಲ್ಲಿ ಜೆರ್ಸಿ ಆಗಲಿ, HF ಆಗಲಿ, ಸಿಂಧ್ ಆಗಲಿ, Jersey cross, HF cross, all black ಎಲ್ಲ ಮಿಕ್ಸಿಂಗ್ ಹಸುಗಳು ಇಲ್ಲಿ ಬರ್ತದೆ ಸರ್. ಎಲ್ಲ ಗಬ್ಬಿಂದು ಹಾಲು ಕರೆಯೋದು, ಕರ ಹಾಕಿ ಒಂದು 2-3 ದಿವಸ, ಕರ ಹಾಕಿ ಒಂದು 10 ದಿವಸ ಒಳಗಡೆ ಆ ಥರ ಬರ್ತದೆ. ಡೆಲಿವರಿ ಆಗೋಕ್ಕೆ ಒಂದು 10 ದಿವಸ, 15 ದಿವಸ, ಲಾಸ್ಟ್ ಒಂದು ತಿಂಗಳ ಒಳಗಡೆ ಡೆಲಿವರಿ ಆ ಥರನೇ ರೆಡಿನೇ ಬರ್ತದೆ ಸರ್.
ನಮ್ಮ ಕರ್ನಾಟಕದ ರೈತರು ನಿಮ್ಮ ಹತ್ರ ಬಂದು ಹಸು ತಗೊಂಡೋದ್ಮೇಲೆ ಅಲ್ಲಿ ಕರ್ನಾಟಕದ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತಾ ಅಂತ?
ಹೌದು. ಸರ್ ಕನ್ಫರ್ಮ್ ಒಂದು ಕೊಡ್ತಾರೆ ಸರ್. ಯಾವ್ದು ಊರಲ್ಲಿ ಇರಲಿ ಸರ್, ಕರ್ನಾಟಕ ಆಗಲಿ, ಮಹಾರಾಷ್ಟ್ರ ಆಗಲಿ, ಕೇರಳ, ಆಂಧ್ರ ಎಲ್ಲ ಜನನೂ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ಒಂದು ದಿವಸ ಇಲ್ಲಾಂದರೆ 2 ದಿವಸ ಅಲ್ಲಿ ಹೋಗಿ ಆ ಕ್ಲೈಮೇಟ್ ಅಡಾಪ್ಟ್ ಆಗಿಬಿಡ್ತದೆ ಸರ್, ಸೆಟ್ ಆಗಿಬಿಡ್ತದೆ.
ನಿಮ್ಮ ಹತ್ರ ಯಾವ್ಯಾವ ರೇಟಿನ ಹಸುಗಳಿದೆ ಸರ್?
ಹೌದು ಸರ್, ಈಗ ಹೇಳ್ಬಿಡ್ತೀನಿ ಸರ್. ಈಗ ಸ್ಟಾರ್ಟಿಂಗ್ ರೇಟು ಇದೇ ಸ್ಟಾರ್ಟಿಂಗ್ ರೇಟು ಒಂದು 55,000 ಸರ್. ಇದು ಒಂದು ಹಾಲು ಮನೆ ಸಾಕಾಕ್ದವರು ಒಂದು ಈ ಬೆಳಗ್ಗೆ ಒಂದು 8, ಸಾಯಂಕಾಲ ಒಂದು 7 ಬರ್ತದೆ ಸರ್, ಬರ್ತೇ ಬರ್ತದೆ. ಅವ್ರು ಹಸುದವರು ಅವ್ರು 17-18 ಲೀಟ್ರ್ ಹೇಳಿದ್ದಾರೆ, ಅದೆಲ್ಲ ಬೇಡ, ಒಂದು 15 ಲೀಟ್ರ್ ಕನ್ಫರ್ಮ್ ಬರ್ತದೆ ಸರ್. ಎರಡನೇ ಸೂಲು ಆರಲ್ಲು. ನೆಕ್ಸ್ಟು ಸರ್ ಇದು ದೊಡ್ಡ ಹಸು. ಇದು ಒಂದು ದಿವಸಕ್ಕೆ ಒಂದು 30 ಲೀಟ್ರ್ ಹಾಲು ಬರುತ್ತೆ ಸರ್. ಇಲ್ಲಿ ನೋಡಿ ಸರ್, ಕಿಚಡಿ ನೋಡಿ ಸರ್. ಇದು ಇನ್ನು ಲೂಸ್ ಇದೆ ಸರ್. ಇನ್ನು ಟೈಮ್ ಒಂದು 15 ದಿವಸ ಬರ್ತದೆ ಸರ್. ದೊಡ್ಡ ಹಸು ಸರ್ ಇದು. ಅಡ್ಡ ಹಸು ಇಲ್ಲಿ ಬಂದು ನೋಡಿ ಸರ್, ಇಲ್ಲಿ ನೋಡಿ ಸರ್, ಬೋಡಿ ಇದೆ. ಆರಲ್ಲು ಸರ್ ಇದು. ಎರಡನೇ ಸೂಲು. ಒಂದು ಫಸ್ಟ್ನೇ ಸೂಲು ಒಂದು 24-25 ಲೀಟ್ರ್ ಬಂದಿದಂತೆ. ಈಗ ಒಂದು 30 ಲೀಟ್ರ್ ಬರ್ತದೆ ಸರ್ ಕನ್ಫರ್ಮ್. 25ರಿಂದ 30 ಒಳಗಡೆ ಬರ್ತದೆ. ಇನ್ನೂ ಒಂದು 15 ದಿವಸ ಟೈಮ್ ಇದೆ ಕರ ಹಾಕೋಕ್ಕೆ. ಇದು ಆಮೇಲೆ ಇದು ಒಳ್ಳೆ ಬ್ರೀಡ್ ಸರ್. ನಮ್ಮ ಮಂಡ್ಯದವರು ಪ್ರಶಾಂತ್ ಅಣ್ಣಂದು ನೀವು ಮಾತಾಡಿದ್ದು, ಅವರು ಫಾರ್ಮಲ್ಲಿ ಕರ್ಕೊಂಡು ಹೋಗಿ ಇದೇ ಬೇಕೇ ಬೇಕಂದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಫಸ್ಟ್ನೇ ಸೂಲು ಇದು ಒಂದು 20 ಲೀಟ್ರ್ ಕ್ರಾಸ್ ಆಗ್ತದೆ ಸರ್. ಒಳ್ಳೆ ಬ್ರೀಡ್, ಒಂದು 4-5 ವರ್ಷ ಮನೇಲೆ ಸಾಕಾಕಿಲ್ಲ. ಇದು all black sir, full black. ಇದು ಫಸ್ಟ್ನೇ ಸೂಲು. ಇದು ಒಂದು ಟೈಮ್ ಒಂದು 15 ದಿವಸ ಟು 20 ದಿವಸ ಆಗುತ್ತೆ ಸರ್ ಕರ ಹಾಕೋಕ್ಕೆ. ಒಂದು ಆ್ಯಾವ್ರೇಜ್ ಒಂದು 20 ಲೀಟ್ರ್ ಕರೀತದೆ. ಇದು ಒಂದು ಲೆಕ್ಕ ಒಂದು 90 1 ಲಕ್ಷ ಮುಟ್ಟ ಇರ್ತದೆ ಸರ್ ಬ್ರೀಡ್ದಂಗೆ. ಆಮೇಲೆ ಇದು ಎರಡು ಜೊತೆ ಆಗಿದೆ ಸರ್. ಇದು ಫಸ್ಟ್ನೇ ಸೂಲು. ಇದು ಬಾಟಮ್ ನೋಡಿ ಸರ್ ಹೆಂಗಾಯ್ತು. ಫಸ್ಟ್ನೇ ಸೂಲಲ್ಲಿ ಬಾಟಮ್ ನೋಡಿ ಸರ್ ಹೆಂಗಾಯ್ತು ಅಂದರೆ ಫುಲ್ ಬಾಟಮ್ ನೋಡಿ ಸರ್. ಇದು ಕಿಚ್ಚಲು ಎಲ್ಲ ಇನ್ನೊಂದು 15 ದಿವಸ ಇರುತ್ತೆ ಸರ್ ಕರ ಹಾಕೋಕ್ಕೆ. ಇನ್ನೊಂದು ಆ್ಯಾವ್ರೇಜ್ ಒಂದು 15ರಿಂದ 20ರ ಒಳಗಡೆ ಬರ್ತದೆ ಹಾಲು. ಇದು ಪಡ್ಡೆ ಸರ್, ಎರಡು ನಾಲ್ಕಲ್ಲು. ಇದು ಕರ ಹಾಕೋಕ್ಕೆ ಒಂದು 10-15 ದಿವಸ ಇರ್ತದೆ. ಇದು ಒಂದು 10 10 ಕರಿತದೆ. ಇದು ಒಂದು 85,000 ಆಗಿತ್ತು. ಇದು ಎರಡು ಹಾಲು ಕರೆಯೋದು ಸರ್. ಇದು ಎರಡು ಕೂಡಿ ಮೀಡಿಯಂ ಬಜೆಟಲ್ಲಿ ಆಗಿದ್ದು 1.5 ಸರ್. ಇದು ಎರಡು. ಇದು ಈಗ ಕರ ಹಾಕಿ ಆಗ್ತದೆ ಸರ್. ಇದು ಒಂದು ಪಡ್ಡೆ ಎರಡಲ್ಲು. ಇದು ಒಂದು 15ರಿಂದ 20ರೊಳಗಡೆ ಬರ್ತದೆ. ಇದು ಒಂದು 80,000ಕ್ಕೆ ಹಾಕಿದ್ದು. ಇದು ಜೊತೆ ಆಗಿದೆ ಸರ್, ನಮಗೊಂದು ಕಸ್ಟಮರ್ಗೆ ಜೊತೆ ಆಗಿದೆ. ಅದೊಂದು ಎರಡಲ್ಲು, ಇದು ಆರಲ್ಲು. ಈಗ ನಾವು ಹಾಕಿನದು ಆಮೇಲೆ ಕರ ಹಾಕಿದೆ, ಕರ ಹೆಣ್ಕರ ಹಾಕಿದೆ. ಈಗ ಗಿನ್ನಾಲು ಕರೆದು ಚೆಕ್ ಮಾಡ್ತಾರೆ ಅಂದಮ್ಮ. ಎಲ್ಲ ಇಲ್ಲಿ ಚೆಕ್ ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಕೊಡ್ತೀನಿ ಸರ್. ಇಲ್ಲೇ ಬಂದು ನೋಡು ಸರ್.
ಸಾಕಷ್ಟು ಜನ ಕೇಳ್ತಾರೆ ನಮಗೆ ಪ್ರೆಗ್ನೆಂಟ್ ಆಗಿರೋ ಹಸುಗಳು ಬೇಡ, ಕರ ಹಾಕಿರೋ ಹಸುಗಳೇ ಬೇಕು ಅಂದ್ಬಿಟ್ಟು, ಅಂಥವ್ರಿಗೆಲ್ಲ ಯಾವ ರೀತಿ ಕೊಡಿಸ್ತೀರಾ?
ಹಾಂ ಹ್ಞೂ ಸರ್, ಕರ ಹಾಕಿದ ಹಸು ಕೊಡಲ್ಲ ಸರ್. ಯಾಕಂದ್ರೆ ಸರ್ ಅವ್ರು ತುಂಬ ದೂರ ಹೋಗ್ತಾರಲ್ಲ ಸರ್, ತುಂಬ ದೂರ ಹೋಗ್ತಾರ ಜನಕ್ಕೆ ಬಂದು ಗಬ್ಬಿಂದೇ ಬೆಸ್ಟ್ ಸರ್. ಯಾಕಂದ್ರೆ ಅವ್ರು ಮನೆಗೆ ಹೋಗಿ ಒಂದು 10 ದಿವಸ ಅವ್ರ ಕ್ಲೈಮೇಟ್ ಸೆಟ್ಟಾಗಿ ಆಮೇಲೆ ಕರ ಹಾಕ್ತಂದ್ರೆ ಪರವಾಗಿಲ್ಲ ಸರ್. ಇಲ್ಲಿಂದ ಗಬ್ಬು ಹಾಲು ಕರಿದ ಹಸು ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟಂದ್ರೆ ಅಲ್ಲಿ ಟ್ರಾವೆಲಲ್ಲಿ ಕಿಚ್ಚಲ್ ಇದು ಬಾವು ಬಂದ್ಬಿಡ್ತದೆ. ಅಲ್ಲಿ ಹೋಗಿ ಕ್ಯಾಲ್ಸಿಯಂ ಡೌನ್ ಆಗಿಬಿಡ್ತದೆ ಸರ್. ಸೆಟ್ ಆಗೋಕ್ಕೆ ಸ್ವಲ್ಪ ಕಡಿಮೆ ಆಯ್ತದೆ. ಗಬ್ಬಿದ್ದಂದ್ರೆ ಸೆಟ್ ಆಗಿಬಿಡ್ತದೆ. ಒಂದು 10 ದಿವಸ ಅಲ್ಲಿ ಹೋಗಿ ಆಮೇಲೆ ಕರ ಆಗ್ತದೆ, ಸೆಟ್ ಆಗ್ತದೆ.
ಈಗ ಕೆಲವ್ರಿಗೆ ಈ ಸಂತೆಗೆ ಬಂದ್ಮೇಲೆ ಅವ್ರಿಗೆ ಹಸು ಇಷ್ಟ ಆಗ್ಲಿಲ್ಲ ಅಂಥವ್ರಿಗೆ ನೀವು ನೇರವಾಗಿ ರೈತರ ಕಡೆಯಿಂದಾನೇ ಕರ್ಕೊಂಡೋಗಿ ಏನಾದ್ರು ಹಸುಗಳನ್ನ ಕೊಡಿಸ್ತೀರಾ?
ಹಾಂ ಹಾಂ ಹೌದು ಸರ್, ಕೊಡಿಸ್ತೀನಿ ಸರ್. ಆ ಥರ ಮಾಡಿಬಿಡ್ತೀನಿ. ಈ ಬಜಾರಲ್ಲಿ ಸೆಟ್ ಆಗಂಗಿಲ್ಲ, ನಮ್ಮ ಕಡೆ ರೈತರು ಹೋಗಿ ಕೊಡ್ಸಂದ್ರೆ ಹೇಳಿದಾರೆ ಅಂದರೆ ರೈತರ ಕಡೆ ಕೊಡಿಸ್ತೀನಿ ಸರ್. ಓ ಇಲ್ಲಿ ಬರ್ತಾರೆ ಎಲ್ಲ ಫಾರ್ಮ್ದವ್ರನ್ನೇ ಬರ್ತಾರೆ ಸರ್. ರೈತರುಗಳು ಕಡಿಮೆನೆ, ಮನೆ ಸಾಕಾಗೋರ್ದು ಕಡಿಮೆ. ಒಂದು ಹಸು ಎರಡು ಹಸು ಸಾಕೋರು ದನಿ. ನಮ್ಮ ಹತ್ರ ಇಲ್ಲಿ ಬಂದು ಹಾಲು ಜಾಸ್ತಿ ಬರ್ಬೇಕು, ಅಷ್ಟು ದೂರದಿಂದ ಬರ್ತಾರೆ ಸರ್. ಒಂದು 30,000 40,000 50,000 ಒಳಗಡೆ ಹಸು ನಮ್ಮೂರಲ್ಲಿ ಸಿಗ್ತದೆ, ಕರ್ನಾಟಕ ಅಲ್ಲಿ ಸಿಗ್ತದೆ ಸರ್. ಅಲ್ಲಿ ಮನೆ ಪಕ್ಕ ಒಂದು 2 ಲೀಟ್ರು 3 ಲೀಟ್ರು 4 ಲೀಟ್ರ್ 5 ಲೀಟ್ರ್ ಬರೀ ಅಲ್ಲೇ ಸಿಗ್ತದೆ. ಅಷ್ಟು ದೂರ ಬಂದು ಇಲ್ಲಿ ಬಂದು ಒಂದು ಮ್ಯಾಕ್ಸಿಮಮ್ ಒಂದು 20 ಲೀಟ್ರ್ ಹಾಲು ಕರಿದ ಹಸುನಾಚೆ ತೋರಿಸ್ಬೇಕು, ಅವ್ರಿಗೂ ಕುಡಿಸ್ಬೇಕು. ಯಾಕಂದ್ರೆ ಅಲ್ಲಿ ರೇಟ್ ಕಡಿಮೆ ಹಸು ಅಲ್ಲೇ ಸಿಗ್ತದೆ. ಇಷ್ಟು ದೂರ ಬಂದು ದೊಡ್ಡ ಹಸು ತಗೊಂಡು ಹೋಗ್ತಾ ಅವ್ರದ್ದು ಒಳ್ಳೇದು ಸರ್. ಯಾಕಂದ್ರೆ ಅವರು ಫಾರ್ಮ್ ಮಾಡ್ತಾರೆ ಅಂದರೆ ಒಂದು 20 ಲೀಟ್ರ್ನಾಚೆ ಕರಿಬೇಕು. ಇಲ್ಲಿ ಬನ್ನಿ ಸರ್, ಒಂದು 20 ಲೀಟ್ರ್ ಹಾಲು ಕರಿಯೋದು ಹಸು ಒಂದು 70ರಿಂದ 80 85 ಆ ಲೆಕ್ಕಂಗೆ ಬ್ರೀಡ್ದಂಗೆ ರೇಟ್ ಡಿಪೆಂಡ್ ಆಗ್ತದೆ ಸರ್. ಒಂದು 70ರಿಂದ ಸ್ಟಾರ್ಟಿಂಗ್ ಆಯಿತು ಒಂದು 20 ಲೀಟ್ರ್ ಹಾಲು ಕರೆಯೋದು.
ಸರ್, ನನ್ನ ಹೆಸರು ಪ್ರಶಾಂತ್ ಕುಮಾರ್ ಅಂತಂತೇಳಿ ಸರ್. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಸೌದನಹಳ್ಳಿ ಗ್ರಾಮದಿಂದ ಬಂದಿರೋದು ಸರ್.
ಸರ್, ಇವತ್ತು ಇವು ಈರೋಡ್ ದನಗಳ ಸಂತೆಗೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ನಾಡಲ್ಲೂ ಕೂಡ ನಡೆಯುತ್ತೆ, ಆದರೆ ಇಷ್ಟು ಅಗಾಧ ಪ್ರಮಾಣದಲ್ಲಿ ನಡೆಯಲ್ಲ ಸರ್. ಚೆನ್ನಾಗಿದೆ, ಒಳ್ಳೆ ಬ್ರೀಡು ತಳಿಗಳು ಬಂದಿವೆ ಇಲ್ಲಿಗೆ.
ಸೊ ಎಷ್ಟು ಹಸುಗಳನ್ನ ಖರೀದಿ ಮಾಡಿದ್ದೀರಾ ಸರ್?
ಸರ್, ನಾವು 7 ಹಸು ಖರೀದಿ ಮಾಡಿದ್ದೀವಿ. ಇನ್ನೂ ನೋಡ್ತಾ ಇದ್ದೀವಿ, ಇನ್ನೂ ಹುಡುಕ್ತಾ ಇದ್ದೀವಿ ಸರ್, ಸಿಗ್ತಾ ಇಲ್ಲ ನಮ್ಮ ಬಜೆಟಿಗೆ.
ಸರ್, ಬಜೆಟ್ ಫ್ರೆಂಡ್ಲಿ ಅನ್ಸುತ್ತಾ ಸರ್ ಹೇಗೆ?
ಸರ್, ಫ್ರೆಂಡ್ಲಿ ಇದೆ ಸರ್, ಫ್ರೆಂಡ್ಲಿ ಇದೆ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಒಳ್ಳೆ ಬ್ರೀಡ್ ಇದೆ ಸರ್.
ಬಜೆಟ್ಗಿಂತ ಬ್ರೀಡ್ ಚೆನ್ನಾಗಿದೆ ಸರ್. ಸೊ ಹಾಗಾಗಿ ನಾವು ಇಲ್ಲಿ ಖರೀದಿ ಮಾಡ್ತಾಯಿದ್ದೀವಿ ಸರ್.
ಈರೋಡ್ ಬಗ್ಗೆ, ಒಂದು ದನಗಳ ಸಂತೆ ಬಗ್ಗೆ ಯಾರು ಸರ್ ಹೇಳಿದ್ದು ನಿಮಗೆ?
ಈಗ ಈ ರೋಡಲ್ಲಿ ಪರಿಚಯ ಆಗಿದ್ದಾರೆ ಗೌತಮ್ ಅಂತೇಳಿ, ಅವ್ರ ಮುಖಾಂತರ ನಾವು ಯೂಟ್ಯೂಬ್ ನೋಡಿ ಬಂದಿದ್ದು ಸರ್.
ಈಗ ಈರೋಡ್ ಹಸುಗಳಿಗೂ ಮತ್ತೆ ನಮ್ಮ ಕರ್ನಾಟಕದ ಹಸುಗಳಿಗೂ ಏನು ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ?
ಸರ್, ಇಲ್ಲಿ ಫೀವರ್ ಬ್ರೀಡ್ ಇದೆ, ಅಲ್ಲಿ ಫೀವರ್ ಕ್ರಾಸ್ ಇದೆ, ಅಲ್ಲೂ ಬ್ರೀಡ್ ಸಿಗುತ್ತೆ. ಅಂದರೆ ಈ ಯಥೇಚ್ಛವಾಗಿ ಈ ಥರ ಬ್ರೀಡ್ ಸಿಗೋಲ್ಲ ಸರ್. ಇಂದ ಪಂಜಾಬ್ಗಿಂತ ಇಲ್ಲೇ ನಮಗೆ 200 ಕಿಲೋಮೀಟರ್ ಒಳ್ಳೆ ಸೆಲೆಕ್ಷನ್ ಸಿಗಬೇಕಾದ್ರೆ ಇಲ್ಲೇ ಬಂದರೆ ಉತ್ತಮ ಅಂತ ಹೇಳ್ತೀನಿ ಸರ್.
ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಎಲ್ಲ ಯಾವ ರೀತಿ ಕೊಟ್ಟಿದ್ದಾರೆ ಇಲ್ಲಿ?
ಸರ್, ಪ್ರತಿಯೊಂದು ಕೂಡ ನಮ್ಮ ಸ್ನೇಹಿತರು ಗೌತಮ್ ಅವರೆಲ್ಲ ನೋಡ್ಕೊಂಡಿದ್ದಾರೆ, ಅದರಲ್ಲೇನೂ ಇದು ಮಾಡಿಲ್ಲ ಅವರು. ನಾವು ಬಂದು ಹಿಡಿದು ಇದುವರೆಗೂ ಕೂಡ ಪ್ರತಿಯೊಂದು ಯಾವುದೇ ತುಂದು ಕೊರತೆಗೆ ಯಾವುದೇ ತೊಂದರೆ ಮಾಡಿಲ್ಲ ಸರ್. ಅವ್ರದ್ದೇ ಎಲ್ಲ ಪ್ರತಿಯೊಂದು ಕೂಡ ಅವರೇ ಕೂಡ ನಮ್ಮ ಮನೆ ಹತ್ರ ಕಳಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ ಸರ್.
ಸರ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿರೋದು ಸರ್?
ನಮ್ಮ ಹೆಸರು ಚಂದ್ರ ಅಂತೇಳಿ, ನಾವು ಕುಂದಾಪುರದಿಂದ ಬಂದದ್ದು, ಉಡುಪಿ ತಾಲೂಕು. ಹಸುಗಾಗಿ ಬಂದಿದ್ದೀವಿ ನಾವಿಲ್ಲಿ. ಎಲ್ಲ ಥರದ ಹಸು ಮತ್ತು ಎಮ್ಮೆಗಳು ಬಂದಿದೆ. ಅದು ನಮಗೆ ಬೇಕಾಗುವ ರೀತಿಯಲ್ಲಿ ಸಿಲೆಕ್ಟ್ ಮಾಡಿ ತೊಗೊಳ್ಬೋದು ಇಲ್ಲಿ ಮಾರ್ಕೆಟಿಗೆ. ಅದೇ ತುಂಬ ಅನುಕೂಲ ಇದೆ. ಅನುಕೂಲದ ತಕ್ಕಾಗಿ ರೇಟ್ ಇದೆ. 50,000ದಿಂದ ಲಕ್ಷದವರೆಗೆ ರೇಟ್ ಉಂಟು ಇಲ್ಲಿ.
ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್ ಈ ದನಗಳ ಸಂತೆ ಬಗ್ಗೆ?
ನಮಗೆ ದನದ ಸಂತೆಯಿಂದ ಯೂಟ್ಯೂಬಲ್ಲಿ ನೋಡಿದ್ವಿ. ಯೂಟ್ಯೂಬಿಂದ ನೋಡಿ ಮತ್ತು ನಮ್ಮ ಗೌತಮ್ ಅಂತವರು, ಅವರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದೀವಿ.
ಉತ್ತಮ
ಅವ್ರ ಮುಖಾಂತರವಾಗಿ ನಾವು ಇಲ್ಲಿ ಬಂದಿದ್ದೀವಿ. ಅವ್ರು ನಮಗೆ ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ. ಮತ್ತು ಒಂದು ಹಳ್ಳಿಗೆಲ್ಲ ಕರ್ಕೊಂಡೋಗಿ ನಮಗೆ ಭೇಟಿ ಆಗಿದ್ದಾರೆ, ದನಗಳನ್ನ ತೋರಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಬಂದು ಆನಂದ್, ನಮ್ಮೂರು ಬಂದು ಮಂಡ್ಯ ಸರ್.
ಖರೀದಿ ಮಾಡಿದ್ದೀರಾ ಸರ್?
ಟೋಟಲ್ ಈಗ 7 ಖರೀದಿ ಮಾಡಿದ್ವಿ, ಮತ್ತೆ ಮತ್ತೆ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಸರ್.
ಈರೋಡ್ ದನಗಳ ಸಂತೆ ಬಗ್ಗೆ ಏನು ಅನ್ಸುತ್ತೆ?
ಪರವಾಗಿಲ್ಲ ಸರ್, ಬಟ್ ನಾನಲ್ಲಿ ಕೇಳಿದೆ, ಜಸ್ಟ್ ಒಂದು ಯೂಟ್ಯೂಬ್ ಚಾನಲಿಂದ ನೋಡ್ಕೊಬಂದಿದ್ದು. ಬಟ್ ಇಲ್ಲಿಗೆ ಬಂದು ನೋಡಿದ್ರೆ ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಭಾಳ ಲಾಟ್ ಆಫ್ ಡಿಫ್ರೆಂಟ್ ಇದೆ ಸರ್. ಸರ್, ನನ್ನ ಅನಿಸಿಕೆ ಫಸ್ಟು ಹಸು ಅಂದರೆ ನಾನು ಬರೀ 5 ಲೀಟ್ರ್ 10 ಲೀಟ್ರ್ ಕರೆಯ ಹಸು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು 20ರಿಂದ 50 ಲೀಟ್ರ್ ಗಂಟು ಹಸುಗಳಿವೆ ಅಂತ ಅಂದ್ಬಿಟ್ಟು.
ಈಗ ಹಸು ಕೊಂಡ್ಕೊಳ್ಳೋರ್ಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಎಲ್ಲ ಯಾವ ರೀತಿ ಕೊಡ್ತೀರಾ?
ಸರ್, ನಾನು ಇಲ್ಲಿ ಹಸು ವ್ಯಾಪಾರ ಮಾಡಿ ಹಸು ವ್ಯಾಪಾರಕ್ಕಷ್ಟೇ ಬಿಟ್ಟು ಹೋಗಂಗಿಲ್ಲ ಸರ್. ಅವ್ರು ರೈತರು ಬಂದ ಅವ್ರಿಗೆ ಏನು ಸಪೋರ್ಟ್ ಬೇಕು, ಅವ್ರಿಗೆ ಏನು ವ್ಯವಸ್ಥೆ ಮಾಡಿಕೊಡ್ಬೇಕು, ಹಸು ಮಾಡಿಕೊಂಡು ಡಾಕ್ಟ್ರ್ ಸರ್ಟಿಫಿಕೇಟ್ ಮಾಡಿಕೊಂಡು ಗಾಡಿ ಗಿಡಿ ಎಲ್ಲ ಇಲ್ಲೇ ವ್ಯವಸ್ಥೆ ಮಾಡಿಕೊಟ್ಟಿನಿ ಸರ್. ಒಂದು ಹಸು ಎರಡು ಹಸು ಬರ್ತಾರಲ್ಲ ಸರ್, ಅವ್ರಿಗೂ ಸೆಪ್ರೇಟ್ ಗಾಡಿ ಮಾಡ್ತಂದ್ರೆ ಬಾಡಿಗೆ ಜಾಸ್ತಿ ಬರ್ತದೆ ಸರ್. ಇದು ರೆಗ್ಯುಲರ್ ಇಲ್ಲಿ ವ್ಯಾಪಾರದವರು ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಸರ್. ಇಲ್ಲಿ ಕರ್ನಾಟಕದವರು ಎಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ. ಅವ್ರ ಗಾಡಿ ದೊಡ್ಡ ಗಾಡಿ ಮಾಡ್ತಾರೆ, ಅವ್ರಲ್ಲಂದ್ರೆ ಒಂದು ಹಸು ಎರಡು ಹಸು ಅಂದರೆ ಅವ್ರ ಕಡೆ ಏದೋ ಜಾಯಿನ್ ಮಾಡಿ ಕೊಡ್ತೀನಿ ಸರ್. ಒಂದು 5 ಹಸುಕ್ಕೆ ಮೇಲೆ ಅಂದರೆ ಸೆಪ್ರೇಟ್ ಗಾಡಿ ಮಾಡಿ ಕೊಡ್ತೀನಿ ಸರ್.
ಈಗ ಕರ್ನಾಟಕದಿಂದ ಬಂದು ನಿಮ್ಮ ಹತ್ರ ಹಸು ತಗೊಬೇಕು ಅಂದ್ರೆ ಹೇಗೆ ಬರಬೇಕು ಸರ್?
ಸರ್, ಕರ್ನಾಟಕ ಜನ ಬಂದು ಸರ್ ಮೈಸೂರು ಆಚೆ ಕಡೆಯಿಂದ ಬಂದ ಚಾಮರಾಜನಗರ ಕೊಳ್ಳೇಗಾಲ ಬಂದು ಬರಬೇಕಾಯ್ತು ಸರ್ ಈ ರೋಡ್ಗೆ. ಇಲ್ಲಿ ಈಚೆ ಕಡೆ ಬೆಂಗಳೂರು ಆಚೆ ಕಡೆ ಇಲ್ಲಿ ಬರ್ತಾರೆ ಅಂದರೆ ಬೆಂಗಳೂರು ಬಂದು ಸರ್ ಹೊಸೂರು ರೋಡು, ಕೃಷ್ಣಗಿರಿ, ಸೇಲಂ ಈ ರೋಡನ್ನು ಬರಬೇಕು ಸರ್. ಈ ರೋಡು ಸರ್ ಡೈರೆಕ್ಟ್ ಟ್ರೈನ್ ಇದೆ, ಜಂಕ್ಷನ್ ಇದೆ, ನಮ್ಮದು ದೊಡ್ಡ ಸಿಟಿ ಇದೆ ಸರ್ ಈ ರೋಡು. ಜಂಕ್ಷನ್ ಬಂದು ಕಾಲ್ ಮಾಡೋಣ, ನಾನು ಪಿಕಪ್ ಮಾಡ್ತೀನಿ
ಯಾವ್ಯಾವ ದಿನಗಳಲ್ಲಿ ಸಂತೆ ನಡೆಯುತ್ತೆ
ಸರ್. ಬಾರ ಬಾರ ಗುರುವಾರ ದಿವಸ ಬಜಾರ್ ನಡೀತದೆ ಸರ್. ಗುರುವಾರ ಬೆಳಗಿನ ಜಾಗ ಒಂದು 3 ಗಂಟೆಗೆ ನಡೀತದೆ. ಅವರು ಬುಧವಾರ ದಿವಸ ನಮ್ಮ ಫೋನ್ ಮಾಡಿ ಕನ್ಫರ್ಮ್ ಮಾಡಬೇಕಾಯ್ತು ಸರ್.
ಸರ್? ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ದನಗಳ ಸಂತೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ.
ಹೌದು ಹೌದು ಸರ್.
ಹೇಗಿತ್ತು ಸರ್ ರೆಸ್ಪಾನ್ಸ್ ನಿಮ್ಗೆ?
ತುಂಬ ರೆಸ್ಪಾನ್ಸ್ ಬಂದಿದೆ ಸರ್. ಕೃಷಿ ಮಾರ್ಕೆಟಲ್ಲಿ ಸರ್ ನಮ್ಮದು ವಿಡಿಯೋ ಚಾನಲ್ ನೋಡಿ ತುಂಬ ಖುಷಿಯಾಗಿದ್ದಾರೆ ಸರ್. ಅವರು ಬಂದು ಒಂದು ದಿವಸಕ್ಕೂ ಫೋನ್ ಬಂದಿಟ್ಟೇ ಇರುತ್ತೆ ಸರ್. ನಾವು ಒಬ್ಬನೇ ಕನ್ನಡ ಮಾತಾಡೋದು, ನಾವು ಒಬ್ಬನೇ ಜನ ಮಾತಾಡೋಕ್ಕಾಗಲ್ಲ, ಯಾರು ತಪ್ಪು ಮಾಡ್ಕೊಳ್ಬೇಡ ಸರ್. ಭಾರಿ ಇಂಪಾರ್ಟೆಂಟ್ ಇಂದ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡಬೇಕು ಸರ್. ಕನ್ಫರ್ಮ್ ರೆಸ್ಪಾನ್ಸ್ ಮಾಡ್ತೀನಿ. ಫೋನ್ ಮಾಡಿ ಎತ್ತಲ್ಲ ಅಂದ್ರೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡೋಣ ಸರ್.